ಮೂವತ್ತೈದು ವರ್ಷ ಆದ ನಂತರ ಮಹಿಳೆಯರು ಈ ಮೂರು ವಸ್ತುಗಳನ್ನು ಖಂಡಿತವಾಗ್ಲೂ ತಿನ್ನಲೇಬೇಕು. ಮುಖ ಮುಖದಲ್ಲಿ ಮುದುಕತ್ವ ಹಾಗೂ ನಿಮ್ಮ ತ್ವಚೆಯಿಂದ ವಯಸ್ಸು ಗೊತ್ತಾಗಬಾರ್ದು ಅಂದರೆ ದೇಹ ಒಳಗಡೆಯಿಂದ ಸ್ಟ್ರಾಂಗ್, ಹೆಲ್ದಿ ಹಾಗೂ ಹೊರಗಡೆಯಿಂದ ಸುಂದರವಾಗಿ ಕಾಣಬೇಕಾದ್ರೆ ಈ ಮೂರು ವಸ್ತುಗಳನ್ನು ಖಂಡಿತವಾಗ್ಲೂ ಬಳಸ್ಕೊಳ್ಳಿ. ಯಾವುದಿದು ಮೂರು ವಸ್ತು ಅಂತ ಕೇಳ್ತಾ ಇದ್ದರೆ ಬನ್ನಿ ವಿಡಿಯೋ ನೋಡೋಣ. ಮೊದಲು ಶತಾವರಿ, ಹಲವು ಮಕ್ಕಳ ತಾಯಿ ಅಂತ ಹೇಳ್ತಾರೆ. ಮಹಿಳೆಯರಿಗೆ ಇದೊಂದು ವರದಾನ ಅಂತ ಹೇಳ್ಬೋದು. ರಾತ್ರಿ ಮಲ್ಗೋಕ್ಕಿಂತ ಮುಂಚೆ ಒಂದು ಗ್ಲಾಸ್ ಬಿಸಿ ಬಿಸಿ ಹಾಲಲ್ಲಿ ಶತಾವರಿ ಪುಡಿಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಡಿಯೋದ್ರಿಂದ ಮಾಂಸಖಂಡಗಳು ಬಲಗೊಳ್ಳುತ್ತೆ, ಮಾಂಸಖಂಡಗಳಲ್ಲಿ ಆಗುವಂತಹ ನೋವು ಕಡಿಮೆ ಆಗುತ್ತೆ. ಬೆಳಿಗ್ಗೆ ಏಳುವಾಗ ಮೈಕೈಯೆಲ್ಲ ನೋವಾಗ್ತಾ ಇರುತ್ತೆ, ಅದೆಲ್ಲ ದೂರ ಮಾಡುತ್ತೆ. ನಿದ್ದೆ ಚೆನ್ನಾಗಿ ಬರುತ್ತೆ, ಜಾಯಿಂಟ್ಸ್ಗಳು ಮೂಳೆಗಳು ಬಲಗೊಳ್ಳುತ್ತೆ, ಸ್ಟ್ರಾಂಗ್ ಆಗುತ್ತೆ. ಪಿರಿಯಡ್ ಸಮಸ್ಯೆ, ಯೂಟ್ರಸ್ಸಿನ ಸಮಸ್ಯೆ ದೂರ ಆಗುತ್ತೆ, ಡೈಜೆಷನ್ ಚೆನ್ನಾಗಾಗತ್ತೆ, ದೇಹ ಒಳಗಡೆಯಿಂದ ಸ್ಟ್ರಾಂಗ್ ಆಗ್ತಾ ಬರುತ್ತೆ. ನೀವು ಎಷ್ಟೇ ಕೆಲಸ ಮಾಡಿದ್ರೂ ಕೂಡ ಬೇಗ ನಿಮಗೆ ಸುಸ್ತಾಗಲ್ಲ, ರಕ್ತ ಹೆಚ್ಚಿಗೆ ಮಾಡುತ್ತೆ. ನೆಕ್ಸ್ಟ್ ಬಂದು ಅಗಸೆ ಬೀಜ. ಇದು ನಿಮಗೆ ಈಸಿಲಿ ಗ್ರೋಸರಿ ಶಾಪಲ್ಲಿ ಸಿಗುತ್ತೆ. ಹಾಗೆ ಇದು ಕಡಿಮೆ ಬೆಲೆಗೆ ಸಿಗುವಂತಹ ಬೀಜ ಆಗಿರುತ್ತೆ. ಸ್ಕಿನ್ನು ಯಾವಾಗಲೂ ಹೆಲ್ದಿ, ಗ್ಲೋಯಿಂಗ್ ಆಗಿರಬೇಕು. ಹಾಗೆ ಕೂದಲು ಉದುರೋದು ಸಮಸ್ಯೆ ಕಡಿಮೆ ಆಗಬೇಕು, ನರಗಳು ಸ್ಟ್ರಾಂಗ್ ಆಗಬೇಕು, ನರಗಳಲ್ಲಿ ಆಗುವಂತಹ ನೋವು, ಸೆಳೆತ ಅಥವಾ ಯಾವುದೇ ರೀತಿಯ ಸಮಸ್ಯೆ ದೂರ ಮಾಡಲಿಕ್ಕೆ, ಜಾಯಿಂಟ್ಸ್ಗಳಲ್ಲಿ ಆಗುವಂತಹ ನೋವನ್ನು ಕಡಿಮೆ ಮಾಡಲಿಕ್ಕೆ, ಹಾರ್ಟ್ ಬ್ಲಾಕೇಜನ್ನು ಕಡಿಮೆ ಮಾಡಲಿಕ್ಕೆ, ಇಡೀ ದಿನ ಎನರ್ಜೆಟಿಕ್ ಆಗಲಿಕ್ಕೆ ಈ ಅಗಸೆ ಬೀಜ ಬಹಳ ಒಳ್ಳೆಯದಾಗಿರುತ್ತೆ. ಅಗಸೆ ಬೀಜವನ್ನು ತೆಗೆದುಕೊಂಡು ಚೆನ್ನಾಗಿ ಹುರ್ಕೊಂಡು ಇದನ್ನು ನೀವು ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡ್ಕೊಳ್ಳಿ. ದಿನಕ್ಕೊಂದು ಚಮಚದಷ್ಟು ಚೆನ್ನಾಗಿ ಜಗದು ತಿನ್ನೋದ್ರಿಂದ ಅನೇಕ ಲಾಭಗಳಾಗತ್ತೆ. ಇದರಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಇರುತ್ತೆ, ಆ್ಯಂಟಿ ಆಕ್ಸಿಡೆಂಟಿಂದ ತುಂಬಿದೆ. ಹಾಗಾಗಿ ಹಾಗಾಗಿ ದೇಹದಲ್ಲಿ ಸೇರಿಕೊಂಡಿರುವಂಥ ಟಾಕ್ಸಿನ್ಸು ಕಾಲ ಕಾಲಕ್ಕೆ ಹೊರಗಡೆ ಹೋಗ್ತಾ ಇರುತ್ತೆ. ಲೀವರ್, ಕಿಡ್ನಿಯನ್ನು ಹೆಲ್ದಿ ಮಾಡುತ್ತೆ. ಬ್ಯಾಕ್ ಪೇನ್ ಅಂದರೆ ಸೊಂಟದ ನೋವು ಯಾರಿಗೆಲ್ಲ ಜಾಸ್ತಿ ಆಗ್ತಾ ಇರುತ್ತೋ ಅದೆಲ್ಲ ಕಡಿಮೆ ಮಾಡಲಿಕ್ಕೆ ಅಗಸೆ ಬೀಜ ತುಂಬ ಒಳ್ಳೆಯದಾಗಿರುತ್ತೆ. ಹಾಗೆ ಮೂಳೆಗಳಲ್ಲಿ ಕಟ್ ಕಟ್ಟಂಥ ಸೌಂಡ್ ಆದರೂ ಕೂಡ ಅದನ್ನು ಕಡಿಮೆ ಮಾಡಲಿಕ್ಕೆ ಈ ಅಗಸೆ ಬೀಜ ಒಂದೊಳ್ಳೆ ಸೂಪರ್ ಫುಡ್ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಜ್ಯೇಷ್ಠ ಮಧು. ಇದನ್ನು ಲಿಕೋರೈಸ್ ಅಂತ ಹೇಳ್ತಾರೆ ಇಂಗ್ಲೀಷ್ನಲ್ಲಿ. ಯಷ್ಟಿ ಮಧು, ಗೋಡ್ ಕಷ್ಟ ಅಂತಲೂ ಕೂಡ ಕರೀತಾರೆ. ಮಹಿಳೆಯರಿಗೆ ಸಾಮಾನ್ಯವಾಗಿ ಕಾಡುವಂಥ ಸಮಸ್ಯೆ ಯಾವುದಪ್ಪ ಅಂತಂದರೆ ಹಾರ್ಮೋನ್ಸ್ಗಳಲ್ಲಿ ಇಂಬ್ಯಾಲೆನ್ಸ್ ಆಗೋದು, ಥೈರಾಯ್ಡ್ ಸಮಸ್ಯೆ, P C O D, obesity ಇಂತಹ ಸಮಸ್ಯೆಗಳು ನಮಗೆ ಏಜ್ ಆಗ್ತಾ ಆಗ್ತಾ ಕಾಣ್ತಾ ಇರುತ್ತೆ. ಹೊಟ್ಟೆಯಲ್ಲಿ ಉರಿ ಆಗೋದು, ಗ್ಯಾಸ್ ಆಗೋದು, ಆ್ಯಸಿಡಿಟಿ ಆಗೋದು ಇವೆಲ್ಲ ಸಾಮಾನ್ಯವಾಗಿರುವಂಥ ಸಮಸ್ಯೆ ಅಂತ ಹೇಳ್ಬೋದು. ಯಾವಾಗಲೂ ನಮ್ಮನ್ನು ನಾವು ಒಂದು ಸ್ಟೆಪ್ ಹಿಂದೆನೇ ಇಡ್ತೇವೆ. ನಮ್ಮ ಮಗು ಆಹಾರ ಬಿಟ್ಟಿದೆ ಅಂತ ಅದನ್ನು ತಿಂತೇವೆ. ನಿನ್ನೆ ನಿನ್ನೆ ಮೊನ್ನೆ ಫ್ರಿಜ್ಜಲ್ಲಿ ಬಿದ್ದಿರುವಂತಹ ಆಹಾರವನ್ನು ನಾವು ತಿಂತೇವೆ. ಇದರಿಂದಾಗಿ ದೇಹದಲ್ಲಿ ಹಾರ್ಮೋನ್ಸ್ಗಳ ಚೇಂಜಸ್ ಆಗುತ್ತೆ, ಡೈಜೆಷನ್ ಇಶ್ಯೂ ಆಗುತ್ತೆ, ಡೈಜೆಷನಲ್ಲಿ ವೀಕ್ನೆಸ್ ಬರುತ್ತೆ. ಹಾಗಾಗಿ ನೀವು ಜ್ಯೇಷ್ಠ ಮಧುವ ಪುಡಿಯನ್ನು ತೆಗೆದುಕೊಳ್ಬೋದು ಅಥವಾ ಜ್ಯೇಷ್ಠ ಮಧುವನ್ನು ನೀವು ಬಳಸ್ಕೊಳ್ಬೋದು. ಜ್ಯೇಷ್ಠ ಮಧು ನಿಮಗೆ ಯಾವುದೇ ಆಯುರ್ವೇದಿಕ್ ಶಾಪಲ್ಲಿ ಸಿಗುತ್ತೆ. ತಂದುಬಿಟ್ಟು ಅದನ್ನು ಕುಟ್ಕೊಂಡು ನೀವು ಸಣ್ಣ ಸಣ್ಣ ಪೀಸಸ್ಗಳ ಮಾಡ್ಕೊಳ್ಬೋದು. ಚಿಕ್ಕ ಚಿಕ್ಕ ಪೀಸಸ್ಗಳನ್ನು ನೀವು ಒಂದೊಂದು ಪೀಸನ್ನು ಡೈಲಿ ಜಗದು ಅದರ ರಸವನ್ನು ಹೀರಬಹುದು. ಅಥವಾ ಜ್ಯೇಷ್ಠ ಮಧು ಪುಡಿ ಸಿಕ್ಕಿದರೆ ಒಂದೊಂದು ಚಿಟಿಕೆಯಷ್ಟು ಜ್ಯೇಷ್ಠ ಮಧು ಪುಡಿಯನ್ನು ನೀವು ತೆಗೆದುಕೊಳ್ಬೋದು. ಈ ರೀತಿಯಾಗಿ ನೀವು ಸೇವಿಸ್ತಾ ಬರೋದರಿಂದ ದಿನವಿಡೀ ನೀವು ಎನರ್ಜೆಟಿಕ್ ಆಗಿರ್ತೀರ. ಹಾಗೆ ಗಂಟಲಿನ ಇನ್ಫೆಕ್ಷನ್ ದೂರ ಆಗ್ತಾ ಹೋಗುತ್ತೆ. ಶ್ವಾಸಕೋಶದಲ್ಲಿ ಇನ್ಫೆಕ್ಷನ್ ಆಗಿರುವುದು, ಕಫ ಕೆಮ್ಮು ಯಾವಾಗಲೂ ಆಗ್ತಾಯಿದ್ರೆ ಅದು ನಿಯಂತ್ರಣದಲ್ಲಿ ಬರುತ್ತೆ. ಹಾಗೆ ದೇಹದ ಒಳಗಡೆ ಏನಾದರೂ ಕಲ್ಮಶ ಇದ್ದರೆ ಅಥವಾ ಮುಖದಲ್ಲಿ ಪಿಗ್ಮೆಂಟೇಷನ್ ಇದ್ದರೆ, ದೇಹದಲ್ಲಿ ಅಲ್ಲಲ್ಲಿ ನಿಮಗೆ ಕಲೆಗಳಾಗ್ತಾಯಿದ್ರೆ ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಸೊ ಸ್ನೇಹಿತರೆ, ಈ ಮೂರು ವಸ್ತುಗಳನ್ನು ನಿಮ್ಮ ಡಯಟಲ್ಲಿ ಡೈಲಿ ನೀವು ತೆಗೆದುಕೊಳ್ಳಿ, ಡೈಲಿ ತಿನ್ನಿ. ಸೊ ನಿಮ್ಮ ದೇಹದಲ್ಲಿ ಆಗುವಂಥ ಚೇಂಜಸನ್ನು ನೀವು ಖಂಡಿತವಾಗ್ಲೂ ಕಾಣ್ತೀರಾ. ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಶೇರ್ ಮಾಡಿ. ಹಾಗೆ ಇನ್ನುವರೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.